ಏನೋ ರಜೆ ಮಾಡ್ತಾ ಇದೀಯಾ? ಓದ್ಕೊಂತ ಇದ್ದೀನಪ್ಪ. ಟೈಮ್ 9 ಆಯ್ತಲ್ಲಪ್ಪ, ಊಟ ಮಾಡ್ದ? ಅಮ್ಮ ಇನ್ನೂ ಅಡುಗೆ ಮಾಡ್ತಾ ಇದೆ. ಹೌದಾ? ಹೇಲ್ ತಿಂದ್ರೆ ಆರೋಗ್ಯ, ಹೇಲ್ ತಿಂದ್ರೆ ಆರೋಗ್ಯ, ಹೇಲ್ ತಿಂದ್ರೆ ಆರೋಗ್ಯ. ಏನು ಹೇಳ್ತಾ ಇರೋದು? ಅದೇ ಅಪ್ಪಾಜಿ, ಹೇಲ್ ತಿಂದ್ರೆ ಆರೋಗ್ಯ. ಅದು ಹಾಗಲ್ಲ ಕಣೋ, ಹೆಲ್ತ್ ಅಂದ್ರೆ ಆರೋಗ್ಯ. ನೀನು ನಿನ್ನ ಭಾಷೆನೋ, ನಿನಗೆ ನಿಮ್ಮಮ್ಮನಿಗೆ ಇಂಗ್ಲೀಷು, ಅಬ್ಬಬ್ಬ. ಏನ್ ನಮ್ಮ ರಾಜಿ ಅಳ್ತಾ ಇದ್ದಾಳೆ ಅಡುಗೆ ಮಾಡೋದು ಬಿಟ್ಟು? ರಾಜಿ, ರಾಜಿ.
ಏನ್ರಿ?
ಅಳ್ತಾ ಇದೆಯಲ್ಲೇ?
ಹ್ಞೂ, ಕಣ್ಣೀರು ಜಾಸ್ತಿ ಆಗೈತಿ, ಅದಕ್ಕೆ ಅಳ್ತಾ ಇದ್ದೀನಿ.
ರಾಜಿ ರಾಜಿ, ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ, ನಾ ನಿನಗೆ ಬೇಡವೇ.
ನಾನು ಎಲ್ರಿ ನಿಮ್ಮ ಬಿಟ್ಟು ಹೊಂಟಿದ್ದೀನಿ?
ರಾಜಿ, ನೀನು ಅಳ್ತಾ ಇದೀಯ ಅಂತ ಅನ್ಕೊಂಡ್ಬಿಟ್ಟೆ ಕಣೆ.
ನಾನು ಈರುಳ್ಳಿ ಹೆಚ್ತಾ ಇದ್ದೀನಲ್ರಿ, ಅದಕ್ಕೆ ಕಣ್ಣೀರು ಬಂದಿರೋದು.
ಸರಿ, ಬೇಗ ಬೇಗ ಅಡುಗೆ ಮಾಡು, ಊಟ ಮಾಡಿ ಮಲಗೋಣ.
ಆಯ್ತು ನಡ್ರಿ, ಊಟ ಮಾಡುವಂತ್ರಿ, ಕೂತ್ಕೋರಿ.
ಗೊರ್ ಗೊರ್ ಗೊರ್.
ಏನ್ರಿ ಗೊರ್ಕೆ ಹೊಡಿತೀರಾ? ಸುಮ್ಮನೆ ಮಲ್ಕೊಡ್ರಿ, ನಿದ್ದೆ ಬರ್ತಾ ಇದೆ.
ಓ, ಮಲಗಿದ್ದೀರಾ? ನಾ ಬಂದೆ. ಯಾರದು ಯಾರದು? ನಾನು ಬಂದೆ ಬಂದೆ. ಓ, ರಾರಾ ರಾರಾ ಸರಸಕುರಾರಾ. ಯಪ್ಪ, ಯಪ್ಪ, ಏನಾಯ್ತು ಏನಾಯ್ತು ಏನಾಯ್ತು? ನಾನು ನಾನು ನಿನ್ನ ಪ್ರೇಯಸಿ. ಯಾರು ಯಾರು? ನಾನು ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೇ.
ನನ್ನನ್ನು ಸೇರಲು ಬಾ ಇನಿಯ. ಓ.